ನಾಮಫಲಕಗಳಲ್ಲಿ 60% ಕನ್ನಡ ಬಳಸುವಂತೆ ಒಂದು ವಾರದ ಗಡುವು ತಹಶೀಲ್ದಾರ್ ರವೀಂದ್ರ ಧಾಮ. ಚಿಟಗುಪ್ಪ ಪಟ್ಟಣದ ಪುರಸಭೆಯಲ್ಲಿ ಜಿಲ್ಲಾಧಿಕಾರಿಗಳ ಆದೇಶದಂತೆ ತಾಲೂಕು ಆಡಳಿತದ ವತಿಯಿಂದ ಪಟ್ಟಣದ ವ್ಯಾಪಾರಸ್ಥರಿಗೆ ಸಭೆ ಕರೆದು ಅಂಗಡಿ ಮುಗ್ಗಟ್ಟುಗಳ ಮೇಲೆ ಅಂಗಡಿಯ ಹೆಸರು ನಮೂದಿಸುವಾಗ 60% ಕನ್ನಡ ಭಾಷೆಯಲ್ಲಿ ಬಳಸುವಂತೆ ಸಭೆಯಲ್ಲಿ ಎಲ್ಲ ವ್ಯಾಪಾರಸ್ಥರಿಗೆ ಒಂದು ವಾರ ಗಡುವು ತಹಶೀಲ್ದಾರ್ ರವೀಂದ್ರ ಧಾಮ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಂದು ವೇಳೆ ಯಾರಾದರೂ ನಾವು ಹೇಳಿದ ನಿಯಮ ಮೀರಿದ್ರೆ ಸರ್ಕಾರದ ಆದೇಶದಂತೆ ಕ್ರಮ ಕೈಗೊಳ್ಳೋದಾಗಿ ತಿಳಿಸಿದ್ರು. ನಂತರ ಪಿಎಸ್ಐ ಬಾಸುಮಿಯ ಮಾತನಾಡಿ, ಹಳೆ ಬಸ್ ನಿಲ್ದಾಣದಿಂದ ಬಸವರಾಜ್ ವೃತ್ತ, ಗಾಂಧಿ ವೃತ್ತ ಹಾಗೂ ನೆಹರು ವೃತ್ತ ತನಕ ರಸ್ತೆ ಮಧ್ಯೆ ತರಕಾರಿ ಬಂಡಿ ಆಗಲಿ ನಾಲ್ಕು ಚಕ್ರದ ವಾಹನಗಳಾಗಲಿ ನಿಲ್ಲಿಸಿ ಬೇರೆಯವರಿಗೆ ತೊಂದರೆ ಕೊಡದಂತೆ ನೋಡಿಕೊಳ್ಳಲು ತಿಳಿಸಿದರು. ಸಭೆಯಲ್ಲಿ ಪುರಸಭೆಯ ಮುಖ್ಯಾಧಿಕಾರಿಗಳಾದ ಬಾಬಾ ಹುಸಾಮುದ್ದೀನ್, ಪಿಎಸ್ಐ ಬಾಸುಮಿಯ, ಪುರಸಭೆಯ ವ್ಯಾಪಾರಸ್ಥರಾದ ವಾಣಿ ಹಾಗೂ ಪಟ್ಟಣದ ವ್ಯಾಪಾರಸ್ಥರು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಶ್ರೀಮಂತರಾವ ಇಂಚೂರೆ, NKS TV4, Chitguppa.
ಎರಡು ಸಲ ನಿನ್ನ ಮೊನ್ನ ಎರಡು ಸಲ ಸ್ಪೀಕರ್ ಹಚ್ಚಿ ಅನೌನ್ಸ್ ಮಾಡಿದೀವಿ, ಎಲ್ಲ ಮಾಡಿದೀವಿ. ನೀವು ಬರಕ್ಕೆ ಲೇಟ್ ಮಾಡಿದ್ರೆ ಹಂಗಂತ.
ಸರ್, ಒಂದು ಇದು ನೀವು ಅನೌನ್ಸ್ ಮಾಡತ್ತೀರಿ ಸರ್, जो आप अनाउंस कर रहे हैं ना, आप गाड़ी वालों को एक बात बोलो सर, कंटिन्यू अनाउंस करते जा रहे हैं, क्योंकि मेरे को वैसा है, हमारे पास से आ जाता है, एक आधा सुनते हैं, उसके बाद और बसरा चौक जाता है, वो हमारे को मालूम नहीं होता, पीछे भी ये नहीं है, इसके वास्ते बोलो।
ಆಯ್ತು, ಅದನ್ನ ನಾವು ಹೇಳ್ತೀವಿ. ಅಂದ್ರೆ ಒಂದ್ ಕಡೆ ಈ ಬಸವ ಚೌಕ್ ಹತ್ರ ನಿಂತಾರಂದ್ರ ಒಂದ್ ಐದು.
ಒಂದ್ ಕಡೆ ನಿಂದ್ರಿಸಿ ಪೂರಾ ಪೂರಾ ಮುಗಿಯತ್ತನ ಅದು ನಿಂತ್ರ ಅದು ಎಲ್ಲರಿಗೂ ಕೇಳ್ಬರ್ತದೆ ಸರ್.